ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, Bike Trolley ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟಿದೆ?
ಹಾಂ.
ಮಾಡಲ್ ಎಷ್ಟು ಗಾಡಿ?
2019 ಸರ್.
ಓನರ್?
ಸೈನ್.
ಓನರ್ ಎಷ್ಟಾಗಿದ್ದಾರೆ?
ದುರ್ಗೇಶಿ.
ಡಾಕ್ಯುಮೆಂಟ್ಸ್ ಬರುತ್ತೆ ಗಾಡಿಗೆ?
ಡಾಕ್ಯುಮೆಂಟ್ಸ್ ಅದೇ ಇದು ಇದ್ರದ್ದು ಅಷ್ಟೇ ಬರುತ್ತೆ, ಬೈಕಿಂದ ಅಷ್ಟೇ ಬರುತ್ತೆ ಗಾಡಿ RC book.
Bike ಅಷ್ಟೇ?
ಬೈಕಿಂದ ಅಷ್ಟೇ ಬರುತ್ತೆ. ಮಾಡಿಫೈ ಸರ್ ಅದು.
ಹ್ಞೂ ಹ್ಞೂ
ಮಾಡಿಫೈ ಮಾಡಿಸಿರೋದು.
ಅದೇ ಗೊತ್ತಾಯ್ತು, ಅದಕ್ಕೇನು ಬರಲ್ಲ.
ಹ್ಞೂ, ಇದು ಗಾಡಿಗೇನು ಬರಲ್ಲ, ಇದು ಇರುತ್ತೆ ಸ ಈಗ ಬೈಕಿಗೆ ಮಾತ್ರ RC book ಏನು ಬರುತ್ತಲ್ಲ, ಮಾಮೂಲಿಯಾಗಿ ಬರೋದು.
ಹ್ಞೂ ಹ್ಞೂ
ಈಗ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂಡು ಮಾಡಿಸಿರೋದು ಅದು.
ಹೌದಾ?
ಹ್ಞೂ.
ಇದು ಎಲ್ಲ ಗಾಡಿಗೂ ಮಾಡ್ತೀರಾ ಪಲ್ಸರು?
ಎಲ್ಲ ಗಾಡಿಗೂ ಮಾಡ್ತಾರೆ ಸರ್ ಅದು. ಇದು ಸುಳೆಬಾವಿ ಇದ್ರ ಹತ್ರ, ಬೀದರ್ ಹತ್ರ.
ಓಕೆ ಓಕೆ
ಅಲ್ಲಿ ಮಾಡಿರೋದು ಅದು.
ಎಷ್ಟಾಗ್ತದೆ ಅಮೌಂಟ್ ಇದು ಗಾಡಿಗೆ ಮಾಡೋಕ್ಕೆ?
ಸರ್, ಅಲ್ಲಿ 73,000 ಆಗಿದೆ, ವಿತ್ ಬಿಲ್ ಇದೆ ಅದು.
ಹ್ಞೂ ಹ್ಞೂ
73,000 ರೂಪಾಯಿ ಅಂದರೆ 63,000 ರೂಪಾಯಿ ಅವ್ರು ಮಾಡಿಸೋದು. ಮಾಮೂಲಿ ಎರಡು ಥರ ಟ್ರಾಲರ್ ಮಾಡ್ತಾರೆ ಅವರು.
ಹಾಂ ಹಾಂ
ಒಂದು ಈ ನಾವು ಮಾಡಿಸಿರೋದಕ್ಕೆ 63,000 ಆಗುತ್ತೆ. ಬಟ್ ನಾವು ಎಕ್ಸ್ಟ್ರಾ ಮತ್ತೆ ಜಾಲ್ರಿ ಎಲ್ಲ ಹಾಕ್ಸಿ ಮೇಲೆ ಟಾಪನ್ನೆಲ್ಲ ಮಾಡಿಸಿರೋದಕ್ಕೆ 73,000 ಆಗಿದೆ ಅದು.
ಹಾಂ ಹ್ಞೂ ಹ್ಞೂ ಹೌದಾ?
ಹಾಂ, ಅದು ಎಕ್ಸ್ಟ್ರಾ ಕೆಲಸ ಮಾಡಿಸಿರೋದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಇದು ಮತ್ತು ಅದನ್ನು ಅಲ್ಲದೆ ಮತ್ತೆ ಹೆಡ್ಲೈಟ್ ಪವರ್ಫುಲ್ ಇದು ಬರುತ್ತಲ್ಲ LED, ಅದನ್ನೆಲ್ಲ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಹಂಗಾಗಿ ಅದು ಎಕ್ಸ್ಟ್ರಾ ಆಗಿದೆ ಅದೆಲ್ಲ. ಈಗ ಅದನ್ನು ಜಾಸ್ತಿ ಹಾಕಿದ್ರೆ ಜಾಸ್ತಿನೇ ಐತೆ. ಬೈಕೇ 74,000 ಅದು ತೊಗೊಂಬಂದಿರೋದು.
ಹೌದಾ?
ಅಲ್ಲಿ ಇದ್ರಾಗೆ ಬೆಂಗ್ಳೂರ್ದು ಗಾಡಿ ಅದು.
ಎಲ್ಲಿ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಸರ್, ಹೊನ್ನಾಳಿ ಸರ್, ಟೌನಲ್ಲೇ ಇರೋದು ಇದು.
ಹೊನ್ನಾಳಿ?
ಹ್ಞೂ.
ಹೊನ್ನಾಳಿ ಟೌನಾ?
ಹೌದು ಸರ್, ಹೊನ್ನಾಳಿ ಟೌನ್ನಾಗೆ ಇರೋದು.
ಇದು ಮೈಲೇಜ್ ಡ್ರಾಪ್ ಆಗ್ತದಲ್ಲ?
ಸರ್, ಒಂದು 35-40 ಲೋಡ್ ಹಾಕಿದ್ರು ಅಷ್ಟೇ ಸರ್.
ಹಾಂ ಹಾಂ
ಮತ್ತು 70 ಬರುತ್ತೆ ಸುಳ್ಳು ಅವೆಲ್ಲ.
ಹ್ಞೂ ಹ್ಞೂ
100% 35-40 ಬರುತ್ತೆ.
ಓಕೆ ಓಕೆ ಇದು ಎಷ್ಟು ಕ್ವಿಂಟಲ್ ಹಾಕ್ಬೋದು ಗಾಡಿಗೆ?
ಸರ್, 400ರಿಂದ 500 ಕೆಜಿ ಹಾಕ್ಬೋದು.
400 500.
ಮಿನಿಮಮ್ ಒಂದು 400ರಿಂದ 500 ಕೆಜಿ ಹಾಕಿದ್ರೆ ಸ್ಮೂತಾಗಿ ಹೋಗುತ್ತೆ. ಮಾಮೂಲಿ ರೋಡ್ ಆದರೆ ಒಂದು 600 ಹಾಕ್ಬೋದು, ಬೇಡ ಮಾಮೂಲಿ ಅಂದರೆ ಒಂದು 400-500 ಕೆಜಿ ಹಂಗೆ ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹ್ಞೂ ಸರ್, ಅದು ನಾನು ಅಲ್ಲಿ 1.5 ಆಗಿದೆ ಅವ್ರು ಮಾಡಿಸ್ಕೊಂಡು, ನಮ್ಮ ಫ್ರೆಂಡ್, ನಮ್ಮ ಬ್ರದರ್ ಫ್ರೆಂಡ್ದು ಅದು.
ಹಾಂ.
ಈಗ ನಾವು ಇಟ್ಕೊಂಬಂದೀವಿ, 1.20ಕ್ಕೆ ತಗೊಂಬಂದೀವಿ.
ಹ್ಞೂ
ಈಗ ನನಗೆ ನಮ್ಮದು ಸ್ವಲ್ಪ ಅರ್ಜೆಂಟ್ ಲೋನ್ ಕ್ಲಿಯರ್ ಮಾಡಬೇಕಾಗಿರೋದ್ರಿಂದ 1.15 ಹೇಳ್ತೀವಿ ಸರ್ ಅದು.
ಒಂದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹ್ಞೂ. ಸರ್, ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. 1.15 ಬಂದರೆ ಪಾರ್ಟಿ ಬಂದು ನೋಡ್ಕೊಳ್ಳಿ ಗಾಡಿ. ಗಾಡಿ ಹೊಸದು. 2 ತಿಂಗಳಾಗಿದೆ ಅಷ್ಟೇ ಮಾಡಿಸೋದು.
ಹ್ಞೂ ಹ್ಞೂ
ನಾವೇನು ಯೂಸ್ ಮಾಡಿಲ್ಲ ಜಾಸ್ತಿ.
ಹ್ಞೂ ಹ್ಞೂ
ನಾವು ಅದು ನಮಗೆ ಯೂಸ್ ಇದೆ ಸರ್. ನಮಗೆ ಒಂದು ಸ್ವಲ್ಪ ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಮುಂದೆ ಮತ್ತೆ ಮಾಡಿಸ್ತೀವಿ ಸರ್, ಮತ್ತೆ ಬೇಕಂದ್ರೆ.
ಓಕೆ ಓಕೆ, ನಮ್ಗೆ ಅಪ್ಡೇಟ್ ಮಾಡ್ತೀವಣ್ಣ.
ಏನು ಸರ್?
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿಕೊಡ್ತೀವಿ ಸರ್. 1.15 ಹೇಳ್ತೀವಿ ಈಗ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಮಾಡಿಕೊಡ್ತೀವಿ ಸರ್ ಅದು.